ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಸಮಿತಿ ಬೀದರ್ ವತಿಯಿಂದ ಭಗವಾನ್ ಶ್ರೀ ವಿಶ್ವಕರ್ಮ ಜಯಂತ್ಯೋತ್ಸವ ನಿಮಿತ್ತ ರಸ್ತೆ ಅಪಘಾತ ತಡೆಗಟ್ಟುವ ಸಲುವಾಗಿ ಹೆಲ್ಮೆಟ್ ಬಳಕೆ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಯಿತು. 17/9/2025ರಂದು ಬುಧವಾರ ನಡೆಯುವ ವಿಶ್ವಕರ್ಮ ಜಯಂತಿ ನಿಮಿತ್ತ ಸಮಾಜದ ಜಾಗೃತಿಗಾಗಿ ಮತ್ತು ರಸ್ತೆ ಅಪಘಾತ ತಡೆಗಟ್ಟುವ ಉದ್ದೇಶದಿಂದ ಹೆಲ್ಮೆಟ್ ಬಳಕೆ ಕುರಿತು ಬೀದರ್ನ ಹೊಸ ಬಸ್ ಡಿಪೋ 2 ಎದುರುಗಡೆ ದೇವಿ ಕಾಲೋನಿಯಲ್ಲಿರುವ ವಿಶ್ವಕರ್ಮ ಸಮಾಜದ ಶ್ರೀ ಕಾಳಿಕಾ ದೇವಿ ದೇವಸ್ಥಾನ ಆವರಣದಲ್ಲಿ ವಿಶ್ವಕರ್ಮ ಜಯಂತಿ ನಿಮಿತ್ತ ಜಿಲ್ಲೆಯ ಎಲ್ಲ ವಿಶ್ವಕರ್ಮದ ಸಮಾಜದ ಬಾಂಧವರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಬೈಕ್ ರ್ಯಾಲಿಯನ್ನ ಕಾಳಿಕಾದೇವಿ ದೇವಸ್ಥಾನದಿಂದ ಗುರುನಾನಕ್ ಕಮಾನ್, ಮಡಿವಾಳ ವೃತ್ತ, ರೋಟರಿ ಕ್ಲಬ್ ವೃತ್ತ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಭಗತ್ ಸಿಂಗ್ ವೃತ್ತ, ಬಸವೇಶ್ವರ ವೃತ್ತ, ಬೊಮ್ಮಗೊಂಡೇಶ್ವರ ವೃತ್ತ, ರಾಮಚೌಕ, ಕಿತ್ತೂರಾಣಿ ಚೆನ್ನಮ್ಮ ವೃತ್ತ, ಕುಂಬರವಾಡ ಕಮಾನ್, ಗುಂಪಾ ರಿಂಗ್ ರೋಡ್, ಮೈಲೂರು ರಸ್ತೆಯಲ್ಲಿರುವ ಕೊನೆಯಲ್ಲಿ ಮೌನೇಶ್ವರ ಕಾಲೋನಿಯಲ್ಲಿರುವ ಜಗದ್ಗುರು ಶ್ರೀ ಮೌನೇಶ್ವರ ದೇವಸ್ಥಾನದ ಆವರಣದಲ್ಲಿ ತಲುಪಿ ಅಲ್ಲಿ ಬೈಕ್ ರ್ಯಾಲಿ ಮುಕ್ತಾಯಗೊಂಡಿತು. ಹೆಲ್ಮೆಟ್ ಬಳಸಿ ನಿಮ್ಮ ಒಂದು ಅಮೂಲ್ಯವಾದ ಜೀವ ಉಳಿಸಿ. ಅವಸರದ ಹಾದಿ ಜೀವನವೇ ಸಮಾಧಿ. ಜಾಗೃತಿಯಿಂದ ಬದುಕು, ಅಜಾಗೃತಿಯಿಂದ ಸಾವು. ಸುರಕ್ಷತೆಯಿಂದ ಬಡತನವಿಲ್ಲ, ಅಪಘಾತದಿಂದ ಶ್ರೀಮಂತಿಕೆ ಇಲ್ಲ ಎಂಬುದಾಗಿ ಬೈಕ್ ರ್ಯಾಲಿಯ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು. ಬೈಕ್ ರ್ಯಾಲಿಯಲ್ಲಿ ಉದ್ದೇಶಿಸಿ ಪೂಜ್ಯ ಕುಮಾರ ಮಹೇಶ್ವರ ಸ್ವಾಮಿ ಯಾದಗಿರಿ ಮಠ, ಈಶ್ವರ ಸಿಂಗ್ ಠಾಕೂರ್, ತರುಣ್ ಸೂರ್ಯಕಾಂತ್ ನಾಗಮಾರಪಳ್ಳಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅರುಣ್ ಹೋತ್ಪೇಟ್, ಕೌನ್ಸಿಲರ್ ಡಾಕ್ಟರ್ ಸೇಡಂಕರ್ ತಾನಜಿ, ಹಿರಿಯರಾದ ಬಸವರಾಜ್ ಮಾಳ್ಗೆ, ಜಿಲ್ಲಾ ವಿಶ್ವಕರ್ಮ ಸಮಾಜದ ಮಹೇಶ್ ಪಾಂಚಾಳ್, ಪ್ರಧಾನ ಕಾರ್ಯದರ್ಶಿ ಶಿವಾನಂದ ವಿಶ್ವಕರ್ಮ, ಪಾಂಡುರಂಗ ಪಾಂಚಾಳ್, ನಾರಾಯಣ ವಿಶ್ವಕರ್ಮ, ದೀಪಕ್ ವಿಶ್ವಕರ್ಮ, ದೇವೇಂದ್ರಪ್ಪ ವಿಶ್ವಕರ್ಮ, ಈರಣ್ಣ ವಿಶ್ವಕರ್ಮ, ನಾಗನಾಥ್ ವಿಶ್ವಕರ್ಮ, ಸದಾನಂದ
ಮುಂದೆ ತಗೊಂಡು ಹೋಗ್ತಾ ಇರುವ ನಮ್ಮ ಅಧ್ಯಕ್ಷರಾದ ಮಹೇಶ್ ಪಾಂಚಾಳಣ್ಣವರಿದ್ದಾರೆ. ಈ ಸಮಾಜಕ್ಕೆ ಏನೇ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಏನೇ ಚಟುವಟಿಕೆಗಳಾಗಿರ್ಬೋದು, ಎಲ್ಲಾನು ಮಾಡ್ಕೊಂಡು ಹೋಗ್ತಾ ಇರುವ ನಮ್ಮ ಶಿವಾನಂದ ಅಣ್ಣವರಿದ್ದಾರೆ. ಈ ಕಾಳಿಕಾ ತಾಯಿ ದೇವಿ ಇಷ್ಟು ಪವರ್ಫುಲ್ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಏನೋ ಒಂದು ಬೇಡ್ಕೊಂಡ್ರು ಕೂಡ ಈ ಕೆಲಸ ಆಗತ್ತೆ. ಇಂಥ ಒಂದು ಸಂಸ್ಥೆ, ಇಂಥ ಒಂದು ದೇವಸ್ಥಾನದ ಅಧ್ಯಕ್ಷರು ನನ್ನ ಮಾರ್ಗದರ್ಶಕರಾದ ಕಮಲಾಕರ್ ವಿಶ್ವಕರ್ಮ ಅಣ್ಣನವರಿದ್ದಾರೆ. ಬಂದಿರ್ತಕ್ಕಂಥ ಪ್ರತಿಯೊಬ್ಬರು, ಹೇಗೆ ಗುರುಗಳಂದ್ರು, ನಾವು ಸಂಖ್ಯೆ ಎಳ್ಸೋದು ಇಂಪಾರ್ಟೆಂಟ್ ಇಲ್ಲ. 10 ಜನ ಆದ್ರೂ ಕೂಡ ಇಡೀ ಬೀದರಿಗೆ ಒಂದು ಸಂದೇಶ ಮುಟ್ಸೋಣ. ಹೆಲ್ಮೆಟ್ ಇಲ್ಲ ನಮ್ದೇ ಲಾಸ್ಟ್ ಟೈಮ್ ಗುರುಪಾದಪ್ಪ ನಾಗಮಾರಪಳ್ಳಿ ಆಸ್ಪತ್ರೆಯಿಂದ ನಾವು ಕಂಟಿನ್ಯೂಸ್ ಹೆಲ್ತ್ ಕ್ಯಾಂಪ್ಗಳು ಮಾಡ್ತಾ ಇದೀವಿ. ನಮ್ಮ ಈಶ್ವರ್ ಸಿಂಗ್ ಠಾಕೂರ್ ಸರ್ ಅವ್ರು ಹೇಳಿದಾಗೆ ಬಹಳಷ್ಟು ಅಪಘಾತಗಳಾಗ್ತಾ ಇದೆ. ಈಗ ಸಮಾಜಕ್ಕೆ ಜಾಗೃತಿ ಮೂಡಿಸ್ಬೇಕು ಸಮಾಜ. ಲಾಸ್ಟ್ ಟೈಮ್ ನನ್ನ ಅನಿಸಿದ ಪ್ರಕಾರ ಇಲ್ಲ ಇಲ್ಲ ಅಂದ್ರೆ 300ಕ್ಕಿಂತ ಅಧಿಕ ಬೈಕ್ಗಳಿದ್ರು, ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿದ್ರು. ಅದೇ ಈ ಸರಿನೂ ಅದೇ ಒಂದು ತಲೆಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬ ಯುವಕ, ಪ್ರತಿಯೊಬ್ಬ ಹಿರಿಯರು ಹೆಲ್ಮೆಟ್ ಧರಿಸಿ ಅವ್ರ ಪ್ರಾಣವನ್ನು ರಕ್ಷಿಸಬೇಕು. ಯಾಕಂದ್ರೆ ಇಂದಿನ ಯುವಕ ಮುಂದಿನ ಪ್ರಜೆ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ.
ಅಭ್ಯರ್ಥಿಯನ್ನ ಅಧ್ಯಕ್ಷರಾಗಿ ಮಾಡಬೇಕು ಮತ್ತು ಅನುದಾನ 100 ಕೋಟಿ ಆ ಬಜೆಟ್ನ್ಯಾಗ ಮಂಡನೆ ಮಾಡಬೇಕು. ಇದು ನಮ್ಮದು ಮೂಲಭೂತ ಸೌಕರ್ಯದ ಜೊತೆಗೆ ನಮ್ಮ ಒತ್ತಾಯ. ಅದಕ್ಕೆ ಇಂಥ ಕಾರ್ಯಕ್ರಮಗಳ ಮೇಲಿಂದ ಮೇಲೆ ಇದು ಹೆಂಗದ ಅಂತ ಕೇಳಿದ್ರೆ, ಬೀದರ್ ನಗರ ಚಾರ್ ಧಾಮ್ ಇದ್ದಂಗೆ. ಒಂದು ಕಡೆ ಮೌನೇಶ್ವರ ದೇವಸ್ಥಾನ, ಇನ್ನೊಂದು ಕಡೆ ಕಾಳಿಕಾ ದೇವಸ್ಥಾನ, ಮತ್ತೊಂದು ಕಡೆ ಧರ್ಮವರ್ಧಿನಿ ಸಂಘ, ಮತ್ತೊಂದು ಕಡೆ ಆ ಯಾವುದು ಸ್ಕೂಲ್ ಶಿಕ್ಷಣ ಸಂಸ್ಥೆ. ಇವು ಚಾರ್ ಧಾಮ್ ಇದ್ದಂಗ ನಮಗೆ ಇವತ್ತಿನ ದಿವಸ. ನಾನು ಮತ್ತೊಂದು ಕಡೆ ಚಾರ್ ಧಾಮಕ್ಕೆ ಹೋಗಿಲ್ಲ. ನಾನು ಪುರಿ, ಕೇದಾರನಾಥ, ಬದ್ರಿನಾಥ ಹೋಗಿಲ್ಲ ನಾ ಚಾರ್ಧಾಮಕ್ಕೆ. ಚಾರ್ಧಾಮಕ್ಕೆ ಹೋಗ್ಬೇಕಂತ ನನಗೆ ಮನಸ್ಸಾಯ್ತಂದ್ರೆ ಬೀದರ್ಗೆ ಬಂದ್ರೆ ನನಗೆ ಶಾಂತಿ ಸಿಗ್ತದೆ ಅಂತ ಚಾರ್ಧಾಮ ಇಲ್ಲದ. ಅದಕ್ಕೆ ಎಲ್ಲರಿಗೂ ಕೂಡ ಹಿಂದುಳಿದ ಸಮಾಜ ನಿಮ್ಮ ಅಣ್ಣತಮ್ಮರಂತ ತಿಳ್ಕೊಂಡು ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ಅವರಿಗೂ ಕೂಡ ಮುಂದೆ ತರ್ತಕ್ಕಂಥ ಕೆಲಸಗಳನ್ನು ಇಲ್ಲಿರ್ತಕ್ಕಂಥ ಮುಖಂಡರು ಮಾಡಬೇಕು ಅನ್ನುವಂಥ ಒತ್ತಾಯದ ಮುಖಾಂತರ ಈ ನಾಲ್ಕು ನುಡಿಗಳಿಗೆ ಇವತ್ತಿನ ದಿವಸ ಅರ್ಪಣೆ ಮಾಡ್ತೇವೆ. ಯಾಕಂದ್ರೆ ಎಷ್ಟೆಷ್ಟೋ ಶ್ರಮ ಪಟ್ಟು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನಮ್ಮ ಹಿರಿಯರು ಬಂದಾರೆ. ಎಲ್ಲರೂ ಶ್ರಮ ಪಟ್ಟು ಬೈಕ್ ರ್ಯಾಲಿ ಇಬ್ಬರೇ ಇರಲಿ, 10ೇ ಇರಲಿ, 100ೇ ಇರಲಿ, 1000 ಇರಲಿ, ಇಲ್ಲಿ ಎಣಿಕೆ ಮುಖ್ಯ ಅಲ್ಲ, ಎಣಿಕೆ ಮುಖ್ಯ ಅಲ್ಲ. ನೀವು ದಿಟ್ಟತನದಿಂದ ಮನೆ ಬಿಟ್ಟು ಹೊರಗೆ ಬಂದು ಸಂಘಟನೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಮಾಡಿ ಬಂದಿರಲ್ಲ, 10 ಮಂದಿ ಆಗಲಿ, 100 ಮಂದಿ ಆಗಲಿ, ಇದು ಲಕ್ಷಕ್ಕೆ ಸರಿ ಸಮಾನವಾಗಿರ್ತಕ್ಕಂಥ ರ್ಯಾಲಿ ಅಂತ ನಮ್ಮ ಭಾವನೆ. ಯಾಕಂದ್ರೆ ಕೂಡಿದ ಜನ ಬಹಳಷ್ಟು ಇರ್ತಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಮಳೆಗಾಲದ ಮಳೆ ಬರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಬಂದಿರ ಅಂತ ಹೇಳಿದ್ರೆ, ಎಲ್ಲರಿಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಆ ನಿಮ್ಮ ನಿಮ್ಮ ಬೇಡಿಕೆಗಳು ಈಡೇರಲಿ. ವಿಶ್ವಕರ್ಮ ಸಮಾಜದ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಭಗವಾನ್ ವಿಶ್ವಕರ್ಮನ, ಮೌನೀಶ್ವರನ, ಜಗಜ್ಜನನಿಯಾಗಿರ್ತಕ್ಕ ಕಾಳಿಕಾದೇವಿಯ ಕೃಪಾಶೀರ್ವಾದ ಸಿಗಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನುಡಿಗಳಿಗೆ ವಿರಾಮ ಕೊಡ್ತಾ ಇದ್ದೀವಿ. ಲೋಕಾಃ ಸಮಸ್ತ ಸುಖಿನೋ ಭವಂತು.
ಸುಜುಕುಮಾರ್, ವಿಜಯ್ ಕುಮಾರ್, ಜಗನ್ನಾಥ್, ಶ್ರೀಕಾಂತ್ ವಿಶ್ವಕರ್ಮ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಸಮಸ್ತ ಬೀದರ್ ಜಿಲ್ಲಾ ವಿಶ್ವಕರ್ಮ ಸಮಾಜ ಬಾಂಧವರು ಈ ರ್ಯಾಲಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ವರದಿ ರೋಹನ್, C9 Kannada, Manohar.